ನೋಡ್ರಿ
ಹಾಯ್ ಫ್ರೆಂಡ್ಸ್, ಬರ್ರಿಲ್ಲ ಬರ್ರಿಲ್ಲ ಪಟ್ಲ ಬರ್ರಿಲ್ಲ. ಜೇನ್ ಬಿಡ್ಸಾಕತ್ತೇವ್ರಿ ಜೇನ್. ಈಗ ಇಲ್ಲಿ ಹುಳ ಎದ್ದಾವ್ರಿ ಅವ. ಜೇನ್ ಬಿಡ್ಸಾಕತ್ತೇನ್ರಿ, ಅಲ್ಲಿ ಅದಾವ ನೋಡ್ರಿ ಹುಳ. ಅವನಿಗೆ ಜೇನ್ ಬಿಡ್ಸ್ಕೊಂಡ್ ಬಂದ್ ತೋರಿಸ್ತೇನ್ರಿ ನಿಮಗ.
ಹಾಂ, ತಳ ತಳ.
ಅಲ್ಲ ಐತ್ರಿ ದೊಡ್ಡ ಗುಂಚಲಾನ ಐತ್ರಿ ಅದ್ರದ್ದು, ತೊಗೊಂಡ್ ಬರ್ತಾರಂತ್ರಿ. ಅಲ್ಲಿ ಅದಾವ್ರಿ, ಅದಕ್ಕ ತಳಗ್ ಮಕ್ಕೊಂಡೇನಿ.
ಹಾಂ ಹಾಂ, Jeainu tuppa ಬಿಡಪ್ಪ, ಮತ್ತೆ ದಪ್ಪ ಆಗಿ ಬರ್ಬಾರ.
ಹಾ
ಹ್ಯಾಂಗಿದ್ದಿ ಹಂಗ ಬಾ, ನೀ ಹ್ಯಾಂಗ ಹೋಗ್ಯಾರ Jeainu tuppa ಬಿಡ್ಸಾಕ ಅದ ಟೈಪ್ ಬಾ.
ನೋಡ್ರಿ ಫ್ರೆಂಡ್ಸ್, ಕಡ್ದ ಬಿಟ್ಟು ನಮ್ಮ ಅಣ್ಣಾಗ ಆ ಸಿಕ್ತ.
ಒಂದ್ ಸ್ವಲ್ಪ ಮುರ್ಕೊಂಡ್ ಬಂದೇನಿ ಅದು. ಯಪ್ಪ ಹುಳ ಅದಾವ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ.
ಹಾಂ, Jeainu tuppa ತಗೊಂಡ್ ಬಂದೇನಪ್ಪ?
ಏನ
ಸೀದಾ ಸೀದಾ ಬಂದಿಲ್ಲ.
ನೋಡ್ರಿ ಇಲ್ಲಿ.
ನಮಗೊಂದು ಸ್ವಲ್ಪ ತಾರು ಹುಡುಗರ್ರಿ, ತಾ ಕೈಲೆ ತಾ ಕೈಲೆ ತಾ.
ನೋಡ್ರಿ ಫ್ರೆಂಡ್ಸ್, ಇನ್ನೊಂದ್ ಸ್ವಲ್ಪ ತರಾಕ್ ಹೋಗ್ಯಾನ.
ಹ್ಞೂ ಬಾ. ಹಲೋ,
ನೋಡ್ರಿ ಇಲ್ಲೇ ಹಿಂಗ ಜೇನ್ ಕಡ್ದಾವ, ತೋರಿಸ್ತೇನೆ ಈಗ.
ಅಭಿ ಏಕೆ ಶಾರ್ಟ್. ಹಾಂ
ನನಗಿನ್ನು ಒಂದು ಕಡ್ದಿಲ್ಲ, ಇಬ್ರು ಮಂದಿಗೆ ಫ್ರಾಕ್ಚರ್ ಆಗೈತಿ.
ಹಾಂ,
ಬೇಡ ತೆಗೀರಿ.
ವಾದ ಪಿಕ್ಚರ್
ಆ ಸೂಜ್ತು
ಒಂದ್ ಬಂತ್ರಿ.
ರಾಡಿ ರಾಡಿ ಕೈ ಸಚ್ಗುರು.
ಉಬ್ಬ ಆಗ್ತೈತಿ ಇಲ್ಲಿಗ.
ನೀಟ್ ಲಗ ನೀಟ್ ಲಗ ನೀಟ್ ಲಗ ನಾಲ್ಕು ಮೇ
ಏ ರಾಡಿ ಕಲ್ ಸಚ್ಗೋ.
ಆ
ಅಂಗಡಿ ಬಕ್ಕೋ. ಏ ಏ ನಿಮ್ಮ ಬರೋದಾಕರಿ
ತಡಿಪ್ಪ, ಹೋಗ್ತೀನಿ ಮತ್ತೆ ವಾಪಸ್.
ಇವತ್ತೇನಾರ ಆಗ್ಲಿ, ಏನ್ ತಿನ್ನುದಾದ್ರ ತಿನ್ನುದ.
Jeainu tuppa ತಂದ ತರ್ತೇನಿ ಇವತ್ತು. ಹೋಗ್ತೇನೆ ಈಗ, ಮತ್ತೆ ಹೋಗ್ತೇನೆ ಈಗ.
ಮೋತಿ ಬಾತ್ಕೊಳ್ಳಿ ಹಂಗ ಜಲ್ದಿ ಆಗೋರ ಕಣಿಕಡೆ
Jeainu tuppa ರೆಸಿಪಿ ತೋರಿಸ್ತಾನೆ ಇವತ್ತ ನಮ್ಮ ಅಮ್ಜದನ್ನ.
ತೆಗೆದು ಬಿಡು.
అని ಫೋನ್ ಕರ.
ನೋಡ್ರಿ ನಮ್ ಹುಲಿ ಈಗ ಇಳಿತ ಕಾಡಾಕ.
ಅಯ್ಯೋ ಯಾವ ಹೋತದ ಅಲ್ಲಿ.
ಯವ್ವ ಯವ್ವ ಯವ್ವ, ಕಡಿತ ಕಡಿತ, ಯವ್ವ ಯವ್ವ ಕಡಿತ.
ಅನ್ನೋದಕ್ಕ ನೋಡ್ರಿ ಇಲ್ಲೇ.
ಯಪ್ಪ
ಕಾಡ್ಬೇಕು ಹದ ಕಾಡ್ಬೇಕು.
ಏ ನನಗಂತ ಪೋಡ್ರಿ
ಏ ಇರದೆ
ನನಗೆ ಬೇದಿಕ್ ಕಟ.
ಎಲ್ಲ ನೀವ ಚೆನ್ನಾಗೈತ್ರಿ ಎಲ್ಲ.
ಯೋ ಯೋ
ಏ ತರ್ರಿ ಏಮ ಹ್ಯಾಂಗ್ರಿ ಅಂತ.
ಆದ್ರೆ ಯಾವ ಇದ್ದಂಗತ್ತಲ್ಲ ಕಡಿಗೆ ಯಾವ ಅಲ್ಲೇ ಹೋತದ.
ಅಮ್ಜದ್ ಕೊಡ್ರಪ್ಪ ಮೊದ್ಲು ಮಾಸ್ತ್ ತಿನ್ನ.
ಹ್ಞೂ ಹಾಂ ನೋಡ್ರಿಪ್ಪ,
ನೋಡ್ರಿ ಫ್ರೆಂಡ್ಸ್, ಈಗ ವಿಡಿಯೋ ಮಾಡಾಕ್ ಬಂದಿದ್ವಿ.
ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ, ಆದ್ರೆ ಪ್ಯೂರ್ ಜೇನುತುಪ್ಪ ಇವತ್ತಿಂದು ನಮ್ಮ ನಸೀಬ್ ನೋಡ್ರಿ ಎಂಥದೈತಿ.
ಪ್ಯೂರ್
ಮಸ್ತ್ ಪ್ಯೂರ್ ರಿಪ್ಪ ವಿಡಿಯೋ ಮಾಡಾಕ್ ಬಂದಿದ್ವಿ. ನೋಡ್ರಿ ಎಲ್ಲೆಲ್ ಕಡ್ದೈತಿ ಹಿಂಗ.
ಹ್ಞೂ ನೋಡಿ ಬಾತ್ಕೋಳಿ ಆಗೈತಿ ಮೋತಿ.
ಆ ಇಲ್ಲೊಂದು ಕಡ್ದೈತಿ, ಇಲ್ಲೊಂದು ಕಡ್ದೈತಿ.
ನೋಡ್ರಿ ಈ ಸೈಡ್ ಬಾತ್ಕೋಳಿ ಆಗೈತಿ.
ಹೋಗಿ ಅಲ್ಲಿ ಸೈಡ್ ಕಂಟ್ಯಾಗಿತ್ರಿ ಅದ, ಕಂಟ್ಯಾಗ ಅಲ್ಲಿದ್ದಾಗ ಎಲ್ಲ ಗುಚ್ಚು ಬಿಟ್ ಗುಚ್ಚ ಆಗ್ಬಿಟ್ಟಾವ ಕಟ್ಗಿ ಅದಕ್ಕೆ ಹತ್ತಿ ಬಿಟ್ಟಾವ.
ಹ್ಞೂ ಹ್ಞೂ ಆದ್ರೆ ಭಾಳ ಧೈರ್ಯ ಅವ್ರಿ ಹುಡುಗ, ಭಾರಿ ಧೈರ್ಯ.
ಹಾ ಹಿಂಗ ಆಜು ಬಾಜು ಕಟ್ಗಿ ಮುರಿದು ಮುರಿದು ಮುರಿದ ಮುರಿದ ಮೇಲೆ ಆಮೇಲೆ ಹಿಂಗ ಮುರಿದ ಅದನ್ನ ಜಕ್ಕೊಂಡ್ ಬರೋಷ್ಟ್ರೊಳಗ ಒಂದು ಕಟ್ಗಿ ಅಡ್ಡ ಬಂದು ಬಿಡ್ತ ಅಲ್ಲಿ
ಹಾಂ, ಎಲ್ಲರೂ ಕಂಬಳಿ ತಗೊಂಡ ಮುಚ್ಕೊಂಡ ಜೇನುತುಪ್ಪ ತೆಗ್ಯಾಕ ಹೋಕಾರ. ಇವ ಡೈರೆಕ್ಟ್ ಹೋಗ ನೋಡ್ರಿ, ಡೈರೆಕ್ಟ್ ಇವ.
ಅಯ್ಯೋ the real of hero Jeainu tuppa.
Thank you very much and cricket match good get in good. Video ಮುಗಿದೀತ್ರಿ, ಹೋಗ್ತೀವ್ರಿಪ್ಪ. Tick talk ಮಾಡುದ ಮುಗದೈತಿ, ಹೋಗ್ತೀರಿ ಮನೆಗೆ.
ಮನಿಗ್ ಹೊಂಟೇವ್ರಿ ಈಗ, ಕುಂಟೇವಿಗ ಆಟ ಸ್ಟಾರ್ಟ್ ಆಗುದ ಅಷ್ಟೇ ಐತಿ.
ಹೊಂಟೇವ್ರಿ. ಏನೋ ಹೊಟ್ಯಾಗ ಇಲಿ ಗಡ್ಬಡ್ ಗಡ್ಬಡ್ ಮಾಡಾಕತ್ತಾರಿ,
ಹೊಟ್ಯಾಗ.
ಕಳಬಳ ಕಳಬಳ ಆಗಾಕತೈತಿ, ಹೊಟ್ಟಿ ಓಡಾಡಕತ್ತಾವ, ಹೊಟ್ಟಿ ಭಾಳ ಹಸ್ತೈತ್ರಿ.
ನಂದು ಹೊಟ್ಟೆ ಇಲ್ಲಿ ಓಡಾಡತ್ತಾವ.
ಏನು ತಿನ್ಬೇಕು ಏನು ಬಿಡ್ಬೇಕು ಅನ್ನ ಆಕತೈತಿ ಮನಸ್ಸ.
ಹಾ ರೀ, ಹಾ
ನೀವು ಏನಾರ ಚಿಕನ್ ಐತೇನ್ರಿ ಮತ್ತೆ ಸ್ಪೆಷಲ ಏನಾರ?
ಅಜ್ಜಾರ ಒಂದ್ ಹಾಡ್ ಹೇಳ್ರಿಪ್ಪ, ಕುಂತ್ ಕುಂತ್ ಬ್ಯಾಸರ
ಚಿಕನ್ ಗಿಕನ್ ಎಲ್ಲಿಡ್ರಿ.
ಆ ಹಾಡು ಹಾಡು ಹಾಡು, ಆಹಾರಿ ಗಾರಿಗಳು, ಆಹಾರಿ ಹಪ್ಪಳಗಳು, ಈ ಎಲ್ಲ ನನಗೆ ಸಾಕು.
ಆಗತೈತಿ.
ಆಹಾ ಗಾರಿಗಳು, ಬಳೆ ಚರೋಟಿಗಳು, ಆಹಾರಿ ಉಂಡಿಗಳು, ಆಹಾರಿ ಚರೋಟಿಗಳು, ಆಹಾ ಇದು ಎಲ್ಲ ನನಗೆ ಸಾಕು. ಆಹಾರಿ ಮಜ್ಜಿಗೆಗಳು, ಆಹಾರಿ ಮಜ್ಜಿಗೆಗಳು, ಆಹಾರಿ ಶಿರ್ಕುರ್ಮಗಳು.
ಇನ್ನೊಂದ್ರಿ, ಇನ್ನೊಂದು ಇನ್ನೊಂದು ಇನ್ನೊಂದು.
ಹ್ಮ್
ಅದಕ್ಕೆ ಓಚ್ಕ
ಮತ್ತೊಂದು ಹಾಡು.
ಮತ್ತೊಂದು ಹಾಡು.
ಹಾ
ಅಮ್ಜದ್ ಆರ.
ಪಟ್ನ ಹೇಳ್ರಿ, ಪಟ್ನ ಹೇಳ್ರಿ ಹಾಡು, ಜೋರ್ ಹಾಡ್ರಿ, ಪಟ್ ಪಟ್ ಹಾಡ್ರಿ.
ಕನ್ನಡ ನಾಡಿನ ವೀರರ ಮಕ್ಕಳು ನಾವು ರೀ, ಕನ್ನಡ ನಾವು ಕನ್ನಡ ನುಡಿ ಮಾತಾಡುವವರು ಎಲ್ಲ ನಾವು. ರಾಜ್ಯ ಕನ್ನಡ, ನಮ್ಮ ಕರ್ನಾಟಕ, ನಮ್ಮ ಧಾರವಾಡ ಮತ್ತು ಹುಬ್ಬಳ್ಳಿ ಧಾರವಾಡ. ಹೌದಾ? ಬೈಲಹೊಂಗಲಲ್ಲಿ ಬೈಲಹೊಂಗಲಿ ಹಾಂ
ಕಾಲ್ ಬಂತಡ್ರಿ, ಕಾಲ್ ಬಂತ ಆಮೇಲೆ ಹಾಡ್ತಾರ ಅವ್ರ.
ಹಾಂ ಅಡ್ಡಿಲ್ಲ.
ಟಿಕ್ ಟಾಕ್ ವಿಡಿಯೋ ಮಾಡತ್ತಾರ ಹುಡುಗರು.